ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಜಿಯೋಗೆ ಬಾಯ್ಕಾಟ್ ಹೇಳುತ್ತಿರುವ ಜನ, ಒಂದು ಆನೆಗಾಗಿ ದೇಶದ ಅತ್ಯಂತ ಶ್ರೀಮಂತ ಅಂಬಾನಿಯನ್ನೇ ಎದುರು ಹಾಕಿಕೊಂಡ ನಿವಾಸಿಗಳು, ರಾಷ್ಟ್ರಪತಿಗಳಿಗೆ ಲಕ್ಷ ಲಕ್ಷ ಪತ್ರಗಳ ರವಾನೆ, ಕರ್ನಾಟಕದಲ್ಲೂ ಮೊಳಗಿದ ಪ್ರತಿಭಟನೆಯ ಕೂಗು. ಇಡೀ ದೇಶದಲ್ಲಿ ಸದ್ದು ಮಾಡುತ್ತಿರುವ ಈ ಘಟನೆಗೆ ಕಾರಣ ಕೇವಲ ಒಂದು ಆನೆ, ಒಂದೇ ಒಂದು ಆನೆ. ಆಕೆಯ ಹೆಸರು ಮಹಾದೇವಿ. ಜನರು ಪ್ರೀತಿಯಿಂದ ಕರೆಯೋದು ಮಾಧುರಿ ಅಂತ. ಹಾಗಾದ್ರೆ ಏನಿದು ಮಹಾದೇವಿ ಗಲಾಟೆ? ಒಂದು ಮೂಕ ಪ್ರಾಣಿ ಇಷ್ಟೊಂದು ದೊಡ್ಡ ವಿವಾದಕ್ಕೆ ಕಾರಣ ಆಗಿರೋದ್ಯಾಕೆ? ಬನ್ನಿ, ಇದರ ಹಿಂದಿರೋ ಸಂಪೂರ್ಣ ಸ್ಟೋರಿಯನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮಹಾರಾಷ್ಟ್ರದ ಕೊಲ್ಲಾಪುರದ ಶಿರೋಳ್ ತಾಲೂಕಿನಲ್ಲಿ ನಂದನಿ ಎನ್ನುವ ಹೆಸರಿನ ಒಂದು ಗ್ರಾಮ ಇದೆ. ಈ ಕಥೆ ಶುರುವಾಗೋದು ಈ ಗ್ರಾಮದಲ್ಲಿರುವ ಶತಮಾನಗಳಷ್ಟು ಹಳೆಯ ಜೈನ ಮಠದಿಂದ. ಅದರ ಹೆಸರು ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿ ಸಂಸ್ಥೆ. ಕಳೆದ ಆರ್ನೂರು ವರ್ಷಗಳಿಂದ ಈ ಮಠದಲ್ಲಿ ಆನೆಯನ್ನು ಪೂಜಿಸುವ ಸಂಪ್ರದಾಯ ಇದೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಈ ಮಠಕ್ಕೆ ಕರ್ನಾಟಕದಿಂದ ಮಹಾದೇವಿ ಹೆಸರಿನ ಆನೆಯನ್ನು ತರಲಾಗಿತ್ತು. ಆಗ ಆಕೆಗೆ ಕೇವಲ ಮೂರು ವರ್ಷ ವಯಸ್ಸು. ಮಠಕ್ಕೆ ಬಂದ ಮರಿಯಾನೆ ಅಂದಿನಿಂದ ಮಠದ ಮತ್ತು ಜನರ ಬದುಕಿನ ಅವಿಭಾಜ್ಯ ಅಂಗವಾಗಿ ಹೋಯಿತು. ಆದರೆ ಇತ್ತೀಚೆಗೆ ಮೂವತ್ತಾರು ವರ್ಷದ ಈಕೆಗೆ ಸ್ವಲ್ಪ ಅನಾರೋಗ್ಯ ಕಾಣಿಸಿಕೊಳ್ತು. ಇದು PETA ಎಂಬ ಖ್ಯಾತ ಪ್ರಾಣಿದಯ ಸಂಘಟನೆ ಗಮನಕ್ಕೆ ಬಂತು. ಈ PETA ಪ್ರತಿನಿಧಿಗಳು ಮಠಕ್ಕೆ ಭೇಟಿ ನೀಡಿದ್ರು. ಆದರೆ ಆಗ ಎಲ್ಲವೂ ಚೆನ್ನಾಗೇ ಇತ್ತು. ಮಠದ ಅಧಿಕಾರಿಗಳ ಬಳಿ ಆನೆ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿಂದ ತೆರಳಿದ್ರು. ಆದರೆ ಅಲ್ಲಿಂದ ಹೋದವರೇ ತಮ್ಮ ವರಸೆಯನ್ನು ಶುರು ಮಾಡಿದ್ರು. ಬಾಂಬೆ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ಪ್ರಕರಣ ಅರಣ್ಯ ಇಲಾಖೆ ಹಾಗೂ ಉನ್ನತ ಅಧಿಕಾರ ಸಮಿತಿ ಮುಂದೆ ಹೋಯಿತು. ಆಗ ಪೇಟಾದವರು ಮಹಾದೇವಿಯ ಆರೋಗ್ಯ ಹದಗೆಟ್ಟಿದೆ, ಸರಪಳಿಯಿಂದ ಕಟ್ಟಿಹಾಕಿ ಆಕೆಗೆ ಸಂಧಿವಾತ, ಕೀಲು ನೋವು ಬಂದಿದೆ, ಮಠದವರು ಆಕೆಯನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಆರೋಗ್ಯ ಸರಿ ಇಲ್ಲದೇ ಇದ್ರೂ ಮೊಹರಂ ಮೆರವಣಿಗೆಗೆಲ್ಲ ಕಳಿಸ್ತಾ ಇದ್ದಾರೆ, ಆಕೆ ಮಾನಸಿಕ ಯಾತನೆ ಅನುಭವಿಸ್ತಾ ಇದ್ದಾಳೆ ಅಂತ ಸರಣಿ ದೂರುಗಳನ್ನು ಸಲ್ಲಿಸಿದ್ರು. ಎರಡು ಸಾವಿರದ ಹದಿನೇಳರಲ್ಲಿ ಮಹಾದೇವಿ ಆನೆಯು ಮಠದ ಮುಖ್ಯ ಅರ್ಚಕರನ್ನು ಗೋಡೆಗೆ ತಳ್ಳಿ ಸಾಯಿಸಿತ್ತು. ಈ ಅಂಶವನ್ನು ಮುಂದಿಟ್ಟು ಆಕೆಯ ಮಾನಸಿಕ ಆರೋಗ್ಯವೂ ಸರಿಯಿಲ್ಲ, ತುರ್ತು ಆರೈಕೆಯ ಅಗತ್ಯ ಇದೆ ಅಂತ ವಾದಿಸ್ತು. ಆದರೆ ಇದಕ್ಕೆ ಮಠ ವಿರೋಧ ವ್ಯಕ್ತಪಡಿಸಿತು. ಪ್ರಕರಣ ಕೋರ್ಟ್ ಮೆಟ್ಟಿಲೇರ್ತು. ಜುಲೈ ಹದಿನಾರರಂದು ಬಾಂಬೆ ಹೈಕೋರ್ಟ್ ಕೂಡ ಮಹಾದೇವಿಯ ಆರೋಗ್ಯ ಸರಿಯಿಲ್ಲ ಅಂತ ಒಪ್ಕೊಳ್ತು. ಇದಕ್ಕಾಗಿ ಆಕೆಯನ್ನು ಗುಜರಾತ್ Vantara ಪ್ರಾಣಿ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಲು ಆದೇಶ ನೀಡಿತು. ಜಾಮ್ನಗರದಲ್ಲಿರುವ ಈ Vantara Reliance ಫೌಂಡೇಶನ್ ನಡೆಸುವ ಶ್ರೀಮಂತ ಪ್ರಾಣಿ ಪುನರ್ವಸತಿ ಕೇಂದ್ರ.
ಆದರೆ ಇಷ್ಟಕ್ಕೆ ಮಠದವರು ಸುಮ್ಮನಾಗ್ಲಿಲ್ಲ. ಆನೆಗಾಗಿ ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದ್ರು. ಜುಲೈ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಕೂಡ ಹೈಕೋರ್ಟ್ ಆದೇಶವನ್ನು ಎತ್ತಿ ಹಿಡಿಯಿತು. ಮಠದ ಪರಂಪರೆಗಿಂತ ಆನೆಯ ಬದುಕುವ ಹಕ್ಕು ಮುಖ್ಯ ಅಂತ ಹೇಳ್ತು. ಹೀಗಾಗಿ ಅದು ಕೂಡ ವಂತಾರಕ್ಕೆ ಆನೆಯನ್ನ ಕಳುಹಿಸಲು ಹೇಳ್ತು. ಕೊನೆಗೆ ಕೋರ್ಟ್ ಆದೇಶದಂತೆ ವಂತಾರ ತಂಡ ಮಹಾದೇವಿಯನ್ನು ಕರೆದೊಯ್ಯೋದಿಕ್ಕೆ ಬಂತು. ಈ ಸುದ್ದಿ ಕೇಳಿ ಇಡೀ ಗ್ರಾಮವೇ ಶೋಕ ಸಾಗರದಲ್ಲಿ ಮುಳುಗಿತು. ಹೆಣ್ಣು ಮಗಳನ್ನು ಗಂಡನ ಮನೆಗೆ ಕಳುಹಿಸುವ ಹಾಗೆ ಭಾರವಾದ ಮನಸ್ಸಿನಿಂದ ಕಣ್ಣೀರಿಡ್ತಾ ತಮ್ಮ ಪ್ರೀತಿಯ ಮಾಧುರಿಗೆ ಜನರು ವಿದಾಯ ಹೇಳಿದ್ರು. ಆ ದೃಶ್ಯಗಳು ಎಂಥವರ ಕರುಳು ಹಿಂಡುವಂತಿತ್ತು. ಅಚ್ಚರಿ ಅಂದ್ರೆ ಈ ಸಂದರ್ಭದಲ್ಲಿ ಜನರ ದುಃಖವನ್ನ ನೋಡಿ ಆನೆ ಮಾಧುರಿ ಕೂಡ ಕಣ್ಣೀರು ಹಾಕ್ತು. ಈ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಜನರ ದುಃಖವು ಅಂಬಾನಿ ವಿರುದ್ಧದ ಆಕ್ರೋಶವಾಗಿ ಬದಲಾಯಿತು. ಇದೀಗ ಶಿರೋಳ್ ತಾಲೂಕು ಹಾಗೂ ಜೈನ ಸಮುದಾಯದವರ ಆಕ್ರೋಶ ನೇರವಾಗಿ ರಿಲಯನ್ಸ್ ಮೇಲೆ ತಿರುಗಿದೆ. ಅಂಬಾನಿ ಒಡೆತನಕ್ಕೆ ಸೇರಿದ ಜಿಯೋಗೆ ಬುದ್ಧಿ ಕಲಿಸ್ತೀವಿ ಅಂತ ಹೊರಟಿದ್ದಾರೆ. ಪ್ರತಿಭಟನೆಯ ಮೊದಲ ಹಂತವಾಗಿ ಸಾವಿರಾರು ಜನರು ತಮ್ಮ ಮೊಬೈಲ್ ಸಿಮ್ ಅನ್ನ ಜಿಯೋದಿಂದ ಬೇರೆ ನೆಟ್ವರ್ಕ್ಗಳಿಗೆ ಪೋರ್ಟ್ ಮಾಡೋದಿಕ್ಕೆ ಆರಂಭಿಸಿದ್ದಾರೆ. ಇದು ಆರಂಭ ಅಷ್ಟೇ. ಮುಂದಿನ ದಿನಗಳಲ್ಲಿ ಅಂಬಾನಿಗೆ ಸೇರಿದ ಎಲ್ಲ ಉತ್ಪನ್ನಗಳನ್ನು ಬಹಿಷ್ಕರಿಸೋದಾಗಿ ಬೆದರಿಕೆ ಹಾಕಿದ್ದಾರೆ. ಒಂದೆಡೆ ಅಂಬಾನಿ ವಿರುದ್ಧ ಸೇಡಿಗೆ ಇಳಿದಿದ್ರೆ, ಇನ್ನೊಂದೆಡೆ ಬಂದ್, ಪ್ರತಿಭಟನೆ, ರಾಜಕೀಯ ಒತ್ತಡವನ್ನು ಹಾಕ್ತಿದ್ದಾರೆ. ಶಿರೋಳ್ ಬಂದ್ ಕೂಡ ನಡೆಸಲಾಗಿದೆ. ಈ ಹೋರಾಟ ಕೇವಲ ಮಹಾರಾಷ್ಟ್ರಕ್ಕೆ ಸೀಮಿತ ಆಗಿಲ್ಲ. ಕರ್ನಾಟಕದ ಹುಬ್ಬಳ್ಳಿ, ಬೆಳಗಾವಿ ಸೇರಿದಂತೆ ರಾಜ್ಯದ ಹಲವೆಡೆ ಜೈನ ಸಮುದಾಯದವರು ಪ್ರತಿಭಟನೆಗೆ ಇಳಿದಿದ್ದಾರೆ. ಹದಿನಾಲ್ಕು ಸಾವಿರ ಗೋಶಾಲೆಗಳನ್ನು ನಡೆಸುವ ನಮಗೆ ಪ್ರಾಣಿ ಕಲ್ಯಾಣದ ಬಗ್ಗೆ ಪಾಠ ಹೇಳ್ಕೊಡ್ಬೇಕಾ ಅಂತ ಜೈನ ಮುನಿಗಳು ಖಾರವಾಗಿ ಪ್ರಶ್ನಿಸುತ್ತಿದ್ದಾರೆ. ಪ್ರಕರಣ ಈಗ ರಾಜಕೀಯ ತಿರುವನ್ನು ಪಡ್ಕೊಳ್ತಾ ಇದೆ. ಮಾಜಿ ಸಂಸದ ರಾಜು ಶೆಟ್ಟಿ ನೇತೃತ್ವದಲ್ಲಿ ನಲವತ್ತೈದು ಕಿಲೋಮೀಟರ್ ಪಾದಯಾತ್ರೆ ನಡೆಸಲಾಗಿದೆ. ಕಾಂಗ್ರೆಸ್ ಮುಖಂಡ ಸತೇಜ್ ಪಾಟೀಲ್ ನೇತೃತ್ವದಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸಹಿ ಸಂಗ್ರಹಿಸಲಾಗಿದೆ. ಒಟ್ಟಾರೆಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಜನರು ಮಹಾದೇವಿಯನ್ನು ವಾಪಸ್ ಕಳುಹಿಸುವಂತೆ ಕೋರಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರ ಬರೆದಿದ್ದಾರೆ. ಈ ಪತ್ರಗಳ ಮೂಟೆಗಳನ್ನು ಅಂಚೆ ಮೂಲಕ ರಾಷ್ಟ್ರಪತಿ ಭವನಕ್ಕೆ ಕಳುಹಿಸಲಾಗಿದೆ. ಇನ್ನೊಂದೆಡೆ ಮಹಾರಾಷ್ಟ್ರದ ಆರೋಗ್ಯ ಸಚಿವ ಪ್ರಕಾಶ್ ಅಬಿಟ್ಕರ್ ಮಹಾದೇವಿ ಸಂಬಂಧ ಮಹತ್ವದ ಸಭೆ ನಡೆಸಿದ್ದಾರೆ. ಇತ್ತ ಬಿಜೆಪಿ ಸಂಸದ ಧನಂಜಯ್ ಮಹಾದಿಕ್ ಮತ್ತು ಶಿವಸೇನಾ ಸಂಸದ ಧೈರ್ಯಶೀಲ್ ಮಾನೆ ಮಹಾದೇವಿಯನ್ನು ವಾಪಸ್ ತರಲು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಲು ಸಿದ್ಧತೆ ನಡೆಸಿದ್ದಾರೆ. ಇತ್ತೀಚೆಗೆ ಪುಣೆಯಲ್ಲಿ ಪ್ರತಿಕ್ರಿಯೆ ನೀಡಿರುವ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಕೂಡ ಪ್ರಕರಣ ಕೋರ್ಟ್ನಲ್ಲಿದೆ, ಆದ್ರೂ ಏನಾದ್ರೂ ನೋಡೋಣ ಎಂದಿದ್ದಾರೆ. ಇಷ್ಟಾದ್ರೂ ಜೈನ ಸಮುದಾಯದವರು, ಊರಿನ ಜನ ಮಾತ್ರ ಸುಮ್ಮನಾಗ್ತಾ ಇಲ್ಲ.
ಮಹಾದೇವಿಯನ್ನು ವಾಪಸ್ ಕರೆತರಲು ಇರೋ ಬರೋ ಆಪ್ಷನ್ಸ್ ಎಲ್ಲವನ್ನೂ ಟ್ರೈ ಮಾಡ್ತಾ ಇದ್ದಾರೆ. ರಾಷ್ಟ್ರಪತಿಗೆ ಪತ್ರ ಬರೆದ್ರು. ಆನೆ ಸ್ಥಳಾಂತರ ನಿರ್ಧಾರ ಮರುಪರಿಶೀಲಿಸುವಂತೆ ಕೋರಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರಿಗೂ ಮನವಿ ಸಲ್ಲಿಸಲು ತೀರ್ಮಾನಿಸಿದ್ದಾರೆ. ಇವರೆಲ್ಲರ ಬೇಡಿಕೆ ಒಂದೇ, ಹೇಗಾದ್ರೂ ಮಾಡಿ ನಮ್ಮ ಆನೆಯನ್ನು ನಮಗೆ ವಾಪಸ್ ಕೊಡಿ. ಒಂದು ಕಡೆ ಹೋರಾಟ ತೀವ್ರಗೊಳ್ತಾ ಇದ್ದಂತೆ ಆಕ್ರೋಶಕ್ಕೆ ಗುರಿಯಾಗಿರುವ ಅನಂತ್ ಅಂಬಾನಿಯ ವಂತಾರಾ ಸಂಸ್ಥೆ ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ಮಹಾದೇವಿಯನ್ನು ಸ್ಥಳಾಂತರಿಸುವಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ, ನಾವು ಬಾಂಬೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸಿದ್ದೇವಷ್ಟೇ ಅಂತ ವಂತಾರಾ ಹೇಳಿದೆ. ಅಲ್ಲದೆ ವಂತಾರಕ್ಕೆ ಬಂದ ನಂತರ ಮಹಾದೇವಿಗೆ ತಜ್ಞ ಪ್ರಾಣಿ ವೈದ್ಯರಿಂದ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಕೆಯ ಕೀಲು ನೋವಿಗೆ ಹೈಡ್ರೋಥೆರಪಿ, ಫಿಸಿಯೋಥೆರಪಿ ಮತ್ತು ಉತ್ತಮ ಆಹಾರ ನೀಡ್ತಾ ಇದ್ದೀವಿ. ಆಕೆಯನ್ನು ಸರಪಳಿಗಳಿಂದ ಮುಕ್ತಗೊಳಿಸಿ ಮೃದುವಾದ ನೆಲವಿರುವ ಆವರಣದಲ್ಲಿ ಇರಿಸಲಾಗಿದೆ. ಇದರಿಂದ ಆಕೆಯ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗಿದೆ ಅಂತ ಹೇಳಿದೆ. ಆದರೂ ಜನರ ಆಕ್ರೋಶ ಮತ್ತು ರಾಜಕೀಯ ಒತ್ತಡ ಹೆಚ್ಚಾಗ್ತಿರೋದ್ರಿಂದ ವಂತಾರಾ ಅಧಿಕಾರಿಗಳು ಕೊಲ್ಲಾಪುರಕ್ಕೆ ಭೇಟಿ ನೀಡಿ ಸಭೆಯನ್ನು ನಡೆಸಿದ್ದಾರೆ. ಮಹಾದೇವಿಯನ್ನು ವಾಪಸ್ ಕಳುಹಿಸಲು ನಾವು ಸಿದ್ಧ, ಆದರೆ ಅದಕ್ಕೆ ನ್ಯಾಯಾಲಯದ ಅನುಮತಿ ಬೇಕು ಅಂತ ಹೇಳಿದ್ದಾರೆ. ಒಂದು ಕಡೆ ಆನೆಯ ಆರೋಗ್ಯ, ಅದರ ಹಕ್ಕು ಮತ್ತು ಅದರ ಆಕ್ರಮಣಕಾರಿ ನಡವಳಿಕೆಯ ಆರೋಪ, ಇನ್ನೊಂದು ಕಡೆ ನೂರಾರು ವರ್ಷಗಳ ಸಂಪ್ರದಾಯ, ಜನರ ಭಾವನಾತ್ಮಕ ನಂಟು ಮತ್ತು ಹೆಚ್ಚುತ್ತಿರುವ ರಾಜಕೀಯ ಒತ್ತಡ. ಇದರಿಂದ ಮಹಾದೇವಿಯ ಆರೋಗ್ಯ ಮುಖ್ಯವೋ ಅಥವಾ ಜನರ ಧಾರ್ಮಿಕ ಭಾವನೆಗಳು ಮುಖ್ಯವೋ ಎಂಬ ಪ್ರಶ್ನೆ ಹುಟ್ಟಿಕೊಂಡಿದೆ. ಸದ್ಯಕ್ಕೆ ನ್ಯಾಯಾಲಯ ಪ್ರಾಣಿಯ ಹಕ್ಕಿಗೆ ಮನ್ನಣೆ ನೀಡಿದೆ. ಆದರೆ ರಾಜಕೀಯ ನಾಯಕರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲು ಸಜ್ಜಾಗಿದ್ದಾರೆ. ಇನ್ನೊಂದೆಡೆ ಜನರೂ ತಮ್ಮ ಪಟ್ಟು ಬಿಡ್ತಿಲ್ಲ. ಈ ಎಲ್ಲ ಗದ್ದಲದ ನಡುವೆ ವಂತಾರದಲ್ಲಿ ಚೇತರಿಸಿಕೊಳ್ತಾ ಇರೋ ಮಹಾದೇವಿ ಮತ್ತೆ ಮಠಕ್ಕೆ ವಾಪಸ್ ಬರುತ್ತಾ, ಜನರ ಪ್ರೀತಿಗೆ ಮತ್ತು ರಾಜಕೀಯ ಒತ್ತಡಕ್ಕೆ ಕಾನೂನು ಮಣಿಯುತ್ತಾ ಕಾದು ನೋಡಬೇಕಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.